10 lakhs, 20 lakh.
Bigg Boss grand finale.
Bigg Boss Kannada season 11ರ grand ಫಿನಾಲೆಯಲ್ಲಿ ಕಿಚ್ಚ ಸುದೀಪ್ ಅವರು ಇವಾಗ ಹೊಸ ಟ್ವಿಸ್ಟ್ ಒಂದನ್ನ ಕೊಟ್ಟಿದ್ದಾರೆ. ಹೊಸ ಟ್ವಿಸ್ಟ್ ಅಂದ್ರೆ ಅದು ಅಂತಿಂತಹ ಟ್ವಿಸ್ಟ್ ಅಲ್ಲ. ಬಿಗ್ ಬಾಸ್ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಫಿನಾಲೆ ಕಂಟೆಸ್ಟೆಂಟ್ಗಳಿಗೆ ಬಂಪರ್ ಆಫರ್ ಒಂದನ್ನ ನೀಡಲಾಗಿದೆ. ಹೌದು, ಇದು ಕೌನ್ ಬನೇಗಾ ಕರೋಡ್ಪತಿ ರಿಯಾಲಿಟಿ ಶೋ ರೀತಿಯಲ್ಲೇ ಬಿಗ್ ಬಾಸ್ ಮನೆಯಲ್ಲಿರುವ ಫೈನಲಿಸ್ಟ್ 5 ಸ್ಪರ್ಧಿಗಳಿಗೆ ನೀವು ಈಗಲೇ ಆಟ ಕ್ವಿಟ್ ಮಾಡಿದ್ರೆ ಲಕ್ಷಾಂತರ ರೂಪಾಯಿ ಬಹುಮಾನದ ಆಫರ್ ನೀಡಲಾಗುತ್ತೆ. ಈಗ ಲಕ್ಷಾಂತರ ರೂಪಾಯಿ ಹಣ ತುಂಬಿರುವ ಸೂಟ್ ಕೇಸ್ 5 ಸ್ಪರ್ಧಿಗಳ ಮುಂದೆ ಇಡಲಾಗಿದೆ. ಬಿಗ್ ಬಾಸ್ ಫಿನಾಲೆ ತಲುಪಿರುವ Trivikram, ಮೋಕ್ಷಿತಾ, ಮಂಜು, ರಜತ್, ಹನುಮಂತ ಅವರಿಗೆ ಹೊಸ ಟ್ವಿಸ್ಟ್ ಒಂದನ್ನ ಕೊಟ್ಟಿದ್ದಾರೆ. ಕಿಚ್ಚ ಸುದೀಪ್ ಅವರು ನೇರವಾಗಿ ಈಗ ನಿಮ್ಮ ಮುಂದೆ ಒಂದು ಸೂಟ್ ಕೇಸ್ ಇದೆ, ಆ ಸೂಟ್ ಕೇಸ್ನಲ್ಲಿ ಒಂದಷ್ಟು ಹಣ ಇದೆ, ಈ ಮೂಮೆಂಟ್ ಅಲ್ಲಿ ನಿಮ್ಮಲ್ಲಿ ಯಾರಾದ್ರೂ ಒಬ್ಬರಿಗೆ ಅದನ್ನ ತಗೊಂಡು ಮುಖ್ಯ ದ್ವಾರದ ಮೂಲಕ ನೀವು ಹೊರಗೆ ಹೋಗಬಹುದು, ಕಾರು ರೆಡಿ ಇರುತ್ತೆ, ಸೀದಾ ಮನೆಗೆ ಹೋಗಬಹುದು ಎಂದಿದ್ದಾರೆ. ಇನ್ನು ಬಿಗ್ ಬಾಸ್ ಫಿನಾಲೆ ಸ್ಪರ್ಧಿಗಳ ಮುಂದಿರುವ ಸೂಟ್ ಕೇಸ್ನಲ್ಲಿ 5 ಲಕ್ಷ, 10 ಲಕ್ಷ ಅಥವಾ 20 ಲಕ್ಷ ಹಣ ಕೂಡ ತುಂಬಿರಬಹುದು. ಕಿಚ್ಚ ಸುದೀಪ್ ಅವರು ಕೊಟ್ಟ ಈ ಆಫರ್ 5 ಫೈನಲಿಸ್ಟ್ಗಳಿಗೆ ಬಿಗ್ ಶಾಕ್ ಕೊಟ್ಟಂತಿದೆ. ಆದ್ರೆ Trivikram, ಮಂಜು, ಮೋಕ್ಷಿತ, ಹನುಮಂತ ಅವರ ಯೋಚನೆ ಮಾಡುವಾಗ ರಜತ್ ಅವರು ಕೂತಿದ್ದ ಜಾಗದಿಂದ ಮೇಲೆದ್ದಿದ್ದಾರೆ. ಅಂದ್ರೆ ಬಿಗ್ ಬಾಸ್ ಕೊಟ್ಟ ಸೂಟ್ ಕೇಸನ್ನ ಎತ್ತಾಕೊಂಡು ಹೋಗಲು ರಜತ್ ಅವರು ಮನಸ್ಸು ಮಾಡಿದ್ದಾರೆ. ಆದರೆ ಬಿಗ್ ಬಾಸ್ ಸೀಸನ್ 11ರ ಟ್ರೋಫಿ ಬಿಟ್ಟು ಸೂಟ್ ಕೇಸ್ಗೆ ಕೈ ಹಾಕಿದ್ರ ಅನ್ನೋದು ಇನ್ನೂ ಸಸ್ಪೆನ್ಸ್ ಆಗಿಯೇ ಉಳಿದಿದೆ. ಇವತ್ತು ನಡೆದಿರುವ ಸಂಚಿಕೆಯ ಫಿನಾಲೆ Promo ಇದಾಗಿದ್ದು, ಸದ್ಯ ಈ ಒಂದು Promo ಸಖತ್ತಾಗಿ ಹೈಪ್ ಕ್ರಿಯೇಟ್ ಮಾಡ್ತಿದೆ. ಪ್ರೋಮೋದಲ್ಲಿ ಇನ್ನೇನು ರಜತ್ ಅವರು ಸೂಟ್ ಕೇಸ್ ತಗೊಂಡು ಹೋಗೇ ಬಿಡ್ತಾರೆ ಅನ್ನೋ ರೀತಿ ತೋರಿಸಲಾಗಿದೆ. ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಕಷ್ಟಪಟ್ಟು ಸ್ಪರ್ಧಿಗಳು ಟಾಸ್ಕ್ಗಳನ್ನ ಆಡಿದ್ದು ಕಪ್ ಗೆಲ್ಲೋ ಉದ್ದೇಶಕ್ಕಾಗಿ. ಆದರೆ ಸುದೀಪ್ ಅವರು ಈ ಒಂದು ಆಫರ್ ಅನ್ನ ಸ್ಪರ್ಧಿಗಳ ಮುಂದೆ ಇಟ್ಟಾಗ ಎಲ್ಲಾ ಸ್ಪರ್ಧಿಗಳು ಶಾಕ್ ಆಗಿದ್ದಂತೂ ನಿಜ. ಇದು ಹೊಸ ಅಧ್ಯಾಯ ಅಂತ ಶುರುವಾದ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಈ ಟ್ವಿಸ್ಟ್ ಕೂಡ ಹೊಸದಾಗಿ ಇದೆ. ಹಾಗಾಗಿ ಯಾರು ಆ ಸೂಟ್ ಕೇಸ್ ಮೇಲೆ ಕಣ್ಣು ಹಾಕ್ತಾರೆ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ಕಾದು ನೋಡಲೇಬೇಕು. ಇನ್ನು ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಇಂದು ತೆರೆ ಬೀಳಲಿದೆ. ಹಾಗೆ ಯಾರು ವಿನ್ನರ್ ಆಗ್ತಾರೆ ಅನ್ನೋ ಪ್ರಶ್ನೆಗೂ ಕೂಡ ಇವತ್ತು ಉತ್ತರ ಸಿಗಲಿದೆ.